Hello guys, welcome back to my another vlog. So guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿಗೆ ನಾನು dailyvlog start ಮಾಡಿ ಡೇ 23. ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದು ವಾಟರ್ನ ಕುಡ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ನಮ್ಮ ಮನೇಲಿ ಯಾರು ಇಲ್ಲದೆ ಇರೋ ಕಾರಣ ಇವತ್ತು ನಾನೇ ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಲಂಚ್ಗೆ ಇದು ಅಂಗಡಿಗೆ ಹೋಗ್ತೀನಲ್ಲ, ತಗೊಂಡು ಹೋಗ್ಬೇಕು. ಮನೇಲಿ ಒಂದಿನ ಒಬ್ರಿಲ್ಲ ಅಂದರೆ ನೋಡಿ ಎಷ್ಟು ಕಷ್ಟ ಅಂತ. ನಾನು ಇಷ್ಟು ದಿನ ಮಮ್ಮಿಗೆ ರೇಗಿಸ್ತಾ ಇದ್ದೆ, ಏನು ಭಾಳ ಕೆಲಸ ಮಾಡ್ಬಿಡ್ತೀಯ ನೀನು, ಏನು ಭಾಳ ಕೆಲಸ ಮಾಡ್ಬಿಡ್ತೀಯ ಅಂತ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಂದರೆ ಐತೈತೆ. ಅಯ್ಯೋ ಅಪ್ಪ, ಯಾರಿಗೆ ಬೇಕು ಅನ್ಸ್ಬಿಟ್ಟು ಬೆಳಗ್ಗೆನೆ ಈ ಥರ ಎಲ್ಲ. ಬೀಟ್ರೂಟ್ ಕಟ್ ಮಾಡೋಕ್ಕೆ ಹಿಂಗೆ ಬೀಟ್ರೂಟ್ನ ಕಟ್ ಮಾಡೋದು. ಯಪ್ಪ, ಇದನ್ನ ಕಟ್ ಮಾಡೋದಕ್ಕೆ ಸುಸ್ತಾಗೋಯ್ತು ನನಗೆ. ಅಯ್ಯೋ, ಈ ಆ್ಯಪಲ್ಗೆ ಸಿಕ್ತು ಅಂದ್ಬಿಟ್ಟು ನೋಡಿ, 1, 2, 3, 4, 5 ಕಡೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟವ್ರೆ. ಯಪ್ಪ. ಗಾಯ್ಸ್, ಈಗ ತರಕಾರಿ ಎಲ್ಲ ಕಟ್ ಮಾಡಾಯ್ತು. ಮಧ್ಯಾಹ್ನ ತರಕಾರಿ ಎಲ್ಲ ಕಟ್ ಮಾಡಿ ಒಂದು ಆರೆಂಜ್ ಎತ್ಕೊಂಡಿದ್ದೀನಿ. ಸೊ ಈಗ ಇಲ್ಲೇ ಇರೋದು ನಿಜವಾದ ಕೆಲಸ ಮೇನು. ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು ಅಂದರೆ ಒಳ್ಳೆ ರೋದನೆ ಇವಾಗ. ಅಯ್ಯೋ ಅಯ್ಯಪ್ಪ, ಆದರೂ ಅಮ್ಮಂದಿರು ತುಂಬ ಗ್ರೇಟು. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಿಗ್ತೀನಿ ರೀ. ಉನಿ ಹಾಕಿರೋ ಓಟ್ಸ್ನ ತಿಂತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಫ್ರೂಟ್ಸು ಇವತ್ತು ನಾನೇ ಕಟ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ ಅಂಗಡಿಗೆ. ಸೊ ಬನ್ನಿ, ಈಗ ಓಟ್ಸ್ ಎಲ್ಲ ತಿನ್ಕೊಂಡು ಫ್ರೂಟ್ಸ್ನ ತಗೊಂಡು ಅಂಗಡಿ ಹೋಗ್ತಾ ಇದ್ದೀನಿ. ಇವಾಗ ಅಂಗಡಿ ಹೋಗೋಕ್ಕೂ ಮುಂಚೆ ಫಸ್ಟು ನಮ್ಮ ಅಜ್ಜಿ ಮನೆಗೆ ಹೋಗಿ ನಮ್ಮ ಡ್ಯಾಡಿಗೆ ತಿಂಡಿ ಇಸ್ಕೊಬರ್ಬೇಕು. ಫಸ್ಟ್ ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗೋದ ಬನ್ನಿ. ನಮ್ಮ ಅಜ್ಜಿ ಮನೆಗೆ ಬಂದಾಯ್ತು ಗಾಯ್ಸ್. ನಮ್ಮ ಅಜ್ಜಿ ಮನೇಲೂ ಯಾರೂ ಇಲ್ಲ. ನಮ್ಮ ಬಂಟುನು ಊರಿಗೆ ಹೋಗೋನೆ, ನಿಹಾರಿಕಾ ಸ್ಕೂಲ್ಗೆ ಹೋಗೋಳೆ, ನಮ್ಮ ಬಂಟುನು ಊರಿಗೆ ಹೋಗೋನೆ, ನಮ್ಮ ಬಂಟು ನಮ್ಮ ಅತ್ತೆ ಇಬ್ಬರು ಊರಿಗೆ ಹೋಗೋರೆ. ನಮ್ಮ ಮಮ್ಮಿ ಜೊತೆನೇ ಹೋದ್ರು, ಅವ್ರು ಮದ್ದೂರ್ಗೆ ಹೋದ್ರು, ನಮ್ಮ ಮಮ್ಮಿ ಬ್ಯಾಂಗ್ಳೂರ್ಗೆ ಹೋದ್ರು ಅಷ್ಟೇ. ಈಗ ನಮ್ಮ ಅಜ್ಜಿ ಏನು ತಿಂಡಿ ಮಾಡಿದ್ಯಾ? ಇಡ್ಲಿ. ಇಡ್ಲಿಗೆ ಗೊಜ್ಜು. ಇದನ್ನ ತಗೊಂಡು ಈಗ ನಾವು ಅಪ್ಪನ ಕೊಟ್ಬಿಟ್ಟು ನಾನು ಅಂಗಡಿಗೆ ಹೋಗ್ಬೇಕು. ಸೊ ಆಮೇಲೆ ಅಂಗಡಿಯಿಂದ ಬಂದಮೇಲೆ ಸಿಗ್ತೀನಿ. ಗಾಯ್ಸ್, ಈಗ ಅಂಗಡಿಯಿಂದ ಮನೆಗೆ ಬಂದಾಯಿತು. ಮನೆಗೆ ಬಂದು ಬರೋಕ್ಕೂ ಮುಂಚೆ ಒಂದು ಆರ್ಡರ್ ಬಂದಿದೆ. ಆರ್ಡರ್ನ ಈಸ್ಕೊಂಡು ಬಂದಿದ್ದೀನಿ. ಓಪನಿಂಗ್ ನಾನೇ ಮಾಡ್ತಾಯಿದ್ದೀನಿ ಆರ್ಡರು. ಸ್ಕೇಲ್ನ ಬುಕ್ ಮಾಡಿದೆ ನೋಡಿ ಸ್ಕೇಲ್ನ. ಯಾಕಂದರೆ ನಾವು ಎಷ್ಟೆಷ್ಟು ಗ್ರಾಮ್ ತಿಂತಾಯಿದ್ದೀನಿ, ಎಷ್ಟೆಷ್ಟು ಗ್ರಾಮ್ ಏನು ಅಂತ ಬೇಕಲ್ಲ, ಅದಕ್ಕೇ ಸ್ಕೇಲ್ ಹೆಲ್ಪ್ ಆಗುತ್ತೆ ಅಂತ ಬುಕ್ ಮಾಡಿದೆ. ಶೆಲ್ ಬೇರೆ ಐತಿ ಇದಕ್ಕೆ, ಶೆಲ್ ಹಾಕೋಬೇಕು. ಶೆಲ್ 2 ಶೆಲ್ ಕೊಟ್ಟವ್ರೆ ಗಾಯ್ಸ್. ನೋಡುವ, ಟೇಸ್ಟ್ ಮಾಡಿ ಹೆಂಗೆ ಬರ್ತದೆ ಏನು ಅಂತ.
ಹೆಂಗ್ ಇದು? ವಾಹ್, ನಿಂತೈತೆ ಫುಲ್ಲು. ವಾ, ನಿಂತ್ಕೊತಾನೆ ಇಲ್ಲ. ವಾ, ಯಾವ್ದಪ್ಪ ಇದು? ಏನು ಈ ಥರ ಐತಿತ್ತಲ್ಲ ಇದು? ನನಗೆ ಯಾಕೆ ಗೊತ್ತಿಲ್ವಾ? ಇಲ್ಲ, ಅದೇ ಆ ಥರ ಐತಿ ಇರೋದು. ಹಾಂ, ಆನಾಯ್ತು. ವಾವ್, ಒಂದು ಊದಾಗ್ಬಿಟ್ಟೈತೆ. ಇದೇ ಒಂದು ಕೆಲಸ ಮಾಡೋದ ಈಗ. ಗೈಸ್ ನೋಡಿ, ಕರೆಕ್ಟ್ 100 ಗ್ರಾಮ್ ರೈಸ್ ಹಾಕಿದ್ದೀನಿ. ಇಷ್ಟೇ 100 ಗ್ರಾಮ್ ರೈಸು. ಇಷ್ಟೆಷ್ಟು ತಿನ್ಬೇಕಾ ಬರೀ? ಸಾಕಾಯ್ತದ ಇದು? ನಾನು ಎಲ್ಲ 100 ಗ್ರಾಮ್ ಒಂದು ಇಷ್ಟಾರು ಬರ್ತದೆ ಅಂದ್ಕೊಂಡಿದ್ದೆ. ಡೈಲಿ ಇದಕ್ಕಿಂತ ಡಬಲ್ ತಿಂತಿದ್ದೆ, 200 ಗ್ರಾಮು. 100 ಗ್ರಾಮ್ ರೈಸು ಏನು ಮಾಡೋಕ್ಕಾಗಲ್ಲ, ಡಯಟ್ ಮೇಂಟೈನ್ ಮಾಡಲೇಬೇಕು. ಸೊ ಇದಕ್ಕೆ ಒಂದು ಸ್ವಲ್ಪ ಮೊಸರು ಮತ್ತು ಇದು ಹಾಕೊಳ್ಳೋದು. ಮೊಸರು ಉಪ್ಪು ಹಾಕ್ಕೊಂಡು ತಿನ್ಕೊಂಡು, ಪೀನಟ್ ಬಟರು ಬ್ರೌನ್ ಬ್ರೆಡ್ಡು ತಿನ್ಕೊಂಡು, ಪ್ರೀ ವರ್ಕೌಟ್ಗೆ ಬ್ಲ್ಯಾಕ್ ಕಾಫಿ ಮತ್ತು ಬನಾನಾ ತಿನ್ಕೊಂಡು, ಜಿಮ್ಗೆ ಲೆಮನ್ ಜ್ಯೂಸ್ ತೊಗೊಂಡೋಗೋದ. ವರ್ಕೌಟ್ ಮಾಡಬೇಕಾದ್ರೆ ಏನಾದರೂ ಸುಸ್ತು ಗಿಸ್ತಾದರೆ ಲೆಮನ್ ಜ್ಯೂಸ್ ಆದರೂ ಕುಡಿಯೋದ ಅಂತ. ಸೊ ಮೊಸರು ಇಲ್ಲೇ ಐತೆ. ಬನ್ನಿ, ಇವಾಗ ಊಟ ಮಾಡ್ಕೊಂಡು ಸಿಗ್ತೀನಿ. ಗಾಯ್ಸ್, ಈಗ ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮನೇಲಿ ಯಾರೂ ಇಲ್ಲ ಅಂದರೆ ಹೆವಿ ಕಷ್ಟ. ಅಯ್ಯಪ್ಪ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಂದರೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಪ್ರೀ ವರ್ಕೌಟ್ ಈಗ ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಈಗ ರೆಡಿ ಆಗಾಯಿತು. ಅಪ್ಪನ ಹಾಕೊಂಡು ಈಗ ಜಿಮ್ಗೆ ಹೋಗ್ತಾ ಇದ್ದೀನಿ. ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಈಗ ಜಿಮ್ಮಿಂದ ಮನೆಗೆ ಬಂದಾಯಿತು. ಬನಾನಾ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಕ್ಕೆ ಇವತ್ತು ಹಾಲೇ ತಂದಿಲ್ಲ, ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಸೊ ಈಗ ಫ್ರಿಜ್ಜಲ್ಲಿ ಮೊಟ್ಟೆ ಐತೆ, ಎರಡು ಹಾಫ್ ಬಾಯ್ಲ್ ಹಾಕೊಂಡು ತಿನ್ಕೊಂಡು ಅಂಗಡಿಗೆ ಹೋಗಬೇಕು. ಆಯ್ಸ್, ಈಗ ಅಂಗಡಿಯಿಂದ ಮನೆಗೆ ಬಂದಾಯಿತು. ಮನೆಗೆ ಬರೋಕ್ಕೂ ಮುಂಚೆ ನಮ್ಮ ಅಜ್ಜಿ ಮನೆಗೆ ಹೋಗಿ ಮುದ್ದೆ ಮತ್ತು ಅನ್ನ ಇಸ್ಕೊಂಬಂದಿದ್ದೀನಿ. ಸಾಂಬಾರು ನಮ್ಮ ಮನೇಲಿತ್ತು, ಬಿಸಿ ಮಾಡಿ ಇಟ್ಟಿದ್ದೀನಿ. ಇವತ್ತು ಫುಲ್ ಕೆಲಸ ಕೆಲಸ ಕೆಲಸ. ಒಂದು ದಿನ ನಮ್ಮ ತಂಗಿ ಇಲ್ಲ ಅಂದರೆ ಎಷ್ಟು ಕೆಲಸ ಅಯ್ಯಪ್ಪ. ನಮ್ಮ ಅಜ್ಜಿ ಮನೆ ಇರೋದಕ್ಕೆ ಅವ್ರು ಹೆಂಗೋ ಮದುವೆ ಮಾಡ್ಕೊಟ್ಟವ್ರೆ. ಸೊ ಈಗ ಎರಡು ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ. ಫುಲ್ಲು ಸುಸ್ತಾಗೋಯ್ತು ಗಾಯ್ಸ್, ಬೆಳಗ್ಗೆಯಿಂದ ತುಂಬ ಕಷ್ಟ. ಮನೇಲಿ ಅಮ್ಮ ಆಗಲಿ ತಂಗಿ ಆಗಲಿ ಯಾರಾದ್ರು ಒಬ್ಬರು ಇರಲೇಬೇಕು, ಇಲ್ಲ ಅಂದರೆ ನೋಡಿ ನಮ್ಮ ಪರಿಸ್ಥಿತಿನ. ಇನ್ನು ಇಷ್ಟೆಲ್ಲ ಪಾತ್ರೆ ಐತಿ, ಇದನ್ನೆಲ್ಲ ಯಾವಾಗ ತೊಳೆಯೋದು? ಇನ್ನೂ ಅಷ್ಟು ಪಾತ್ರೆ ಖಾಲಿ ಐತೆ, ತಿರ್ಗಾ ಅದೆಲ್ಲ ತೊಳಿಬೇಕು. ಬೆಳಗ್ಗೆ ತಂದಿರೋ ಪುಟ್ಟಿನೂ ಹಂಗೆ ಐತೆ. ನೀಟಾಗಿ ಏನು ಮಡಿಕೊಳ್ಳೋಕ್ಕೆ ಬರೋಲ್ಲ ನಮಗೆ ಮನೇನ. ನಮ್ಮ ಮಮ್ಮಿ ಮಡಗ್ದಂಗೆ ಇಷ್ಟು ಪಾತ್ರೆ ಯೂಸ್ ಮಾಡಿದ್ದೀನಿ. ನಮ್ಮ ಮಮ್ಮಿ ಬಂದಮೇಲೆ ಹೋದ್ಮೇಲೆ, ನಮ್ಮ ಮಮ್ಮಿ ಹೋದ್ಮೇಲೆ ಇಷ್ಟು ಪಾತ್ರೆ ಯೂಸ್ ಮಾಡಿದ್ದೀನಿ.
ಅಯ್ಯಪ್ಪ, ಈಗ ಮೊಟ್ಟೆ ಬೇಯಿಸ್ಕೊಂಡು ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳಿಬೇಕು. ಓಟ್ಸ್ ಉನಿ ಹಾಕೋಕ್ಕೆ ನಾಳೆ ಶನಿವಾರ ಆಗಿರೋದ್ರಿಂದ ಇವತ್ತು ಓಟ್ಸ್ ಉನಿ ಹಾಕಲ್ಲ. ನಾಳೆ ಶನಿವಾರ ಆಗಿರೋದ್ರಿಂದ ನಾವು ಉಪವಾಸ. ಸೊ ಹಾಗಾಗಿ ಓಟ್ಸ್ ಉನಿ ಹಾಕಲ್ಲ. ಗಾಯ್ಸ್, ಈಗ ಪಾತ್ರೆ ಎಲ್ಲ ತೊಳೆದಾಯ್ತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಪ್ಪ, ಇವತ್ತಂತೂ ಫುಲ್ ಸುಸ್ತಾಗೋಯ್ತು. ಬೆಳಿಗ್ಗೆಯಿಂದ ಫುಲ್ ಕೆಲಸ ಕೆಲಸ ಕೆಲಸ. ಅಯ್ಯಪ್ಪ, ನಮ್ಮ ಅಮ್ಮಿ ನನ್ನ ತಂಗಿ ಇಲ್ಲದೆ ಇರೋದಕ್ಕೆ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ಗಾಯ್ಸ್. ಅಯ್ಯಪ್ಪ, ಏನೋ ಅನ್ಕೊಬಿಟ್ಟಿದೆ, ಆದರೆ ಹೆವಿ ಕಷ್ಟ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.